ಆಗಲಿಲ್ಲ, ಆದರೂ ಸಹ ನಮ್ಮ ಮೇಲೆ ಪ್ರೀತಿ ಇಟ್ಟು ತುಂಬ ಜನ ಬಂದಿದ್ದಾರೆ. ಬಂದವರಿಗೆಲ್ಲರೂ ಸಹ ಮೊದಲನೇದಾಗಿ ನಾನು ವಂದಿಸ್ತಾ, MLA ಅವರನ್ನು ನಾನು ಕೇಳಿಕೊಂಡಾಗ ಅವರು ಒಪ್ಪಿಕೊಂಡರು. ಅವರ ಬಿಸಿ ಶೆಡ್ಯೂಲಲ್ಲಿ ಸಹ ಅವರು ಆತ್ಮೀಯರು ಅನ್ನುವಂಥ ನೆನಪಿನಲ್ಲಿ ನಾನು ಖಂಡಿತ ಬರ್ತೇನೆ ಅಂತ ಒಪ್ಪಿಕೊಂಡು ತುಂಬ ಖುಷಿಯಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅವರನ್ನು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಹೇಳಿ ನನ್ನ ಅಕ್ಕ ಆದ ಜಯಲಕ್ಷ್ಮಿ ಅವರನ್ನು ಕೇಳಿಕೊಳ್ತೇನೆ. ಅದೇ ರೀತಿ ಉಪ್ಪಿನಂಗಡಿಯ ಪ್ರಥಮ ಪ್ರಜೆ ಶ್ರೀಮತಿ ಲಲಿತಾ ಅವರು ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ಅವರನ್ನು ನನ್ನ ಅಕ್ಕಾದ ವಿಜಯ್ ಅವರು ಶಾಲು ಹಾಕಿ ಹೂಗುಚ್ಛ ಕೊಟ್ಟು ಅಭಿನಂದಿಸಬೇಕು ಅಂತ ಕೇಳ್ತಾರೆ. ಅದೇ ರೀತಿ ನಮ್ಮ ಉಪ್ಪಿನಂಗಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರಿದ್ದಾರೆ, ಪ್ರಭು ಅವರಿದ್ದಾರೆ. ಅವರನ್ನು ನನ್ನ ಅಕ್ಕ ವನಿತಾ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೇಳಿದ್ದಾರೆ. ಅದೇ ರೀತಿ ವೇದಿಕೆಯಲ್ಲಿ ನನ್ನ ಅಮ್ಮ ಇದ್ದಾರೆ, ಚಂದ್ರಾವತಿ ಕೃಷ್ಣನಾಯಕ್ ನಟ್ಟಿಬೈಲು. ಇವರನ್ನು ಆಶಾರಾಣಿ ನಟ್ಟಿಬೈಲು ಇವರು ಶಾಲು ಹಾಕಿ ಹೂಗುಚ್ಛ ನೀಡಿ ಸನ್ಮಾನಿಸಬೇಕು ಅಂತ ಕೇಳಿದ್ದಾರೆ. ಬಂದಂತ ಎಲ್ಲ ಅತಿಥಿ ಅಭ್ಯಾಗತರೊಂದಿಗೆ ಸೇರಿದಂತ ಎಲ್ಲರೂ ಸಹ ಪ್ರೀತಿಪೂರ್ವಕ ಈ ಕಾರ್ಯಕ್ರಮದ ಬಂದಂತ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ.